ಲೇಖ ಆಡಿಯೋ ಅಂತ ಬಂದಾಗ ನಮಗೆ ಅಪ್ಪು ಸರ್ ನೆನ್ಪು ಮಾಡ್ಕೊಬೋಣ. ಫಸ್ಟು ಬಂದು ಫಸ್ಟ್ ಅದನ್ನು ಅವ್ರು ಲಾಂಚ್ ಮಾಡಿಕೊಟ್ಟವರು ಅವರು. ಇದೀಗ ಮತ್ತೆ ರೀಲಾಂಚ್ ಥರ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ, ಅದೊಂಥರ ಹೆಮ್ಮೆಯ ವಿಚಾರ. ಈ ಸಂದರ್ಭದಲ್ಲಿ ಆ ದಿನವನ್ನು ನೆನ್ಪು ಮಾಡ್ಕೊಳ್ಳೋದಾದ್ರೆ ಮೊದಲ ಬಾರಿ.
ಖಂಡಿತ. ಮೊದಲನೇದಾಗಿ ಅಂದರೆ ನಮ್ಮ ತಂದೆ ಶಂಖನಾದ ಅರವಿಂದ್ ಅವರು ಎಲ್ರಿಗೂ ಪರಿಚಿತ. ಸೊ ಅವರು ಒಂದು ಮೂವಿ ಮಾಡಿದ್ರು 6 to 6 ಅಂತ, ಅವರು ಮತ್ತು ಅವ್ರ ಫ್ರೆಂಡು. ಅದಕ್ಕೆ ನಾನು ಆ್ಯಕ್ಚುಲಿ ಅದು ನಂದು first music direction 6 to 6 ಅಂತ. ಅದನ್ನು PRKಗೆ ನಾವು ಅದ್ರ ಮೂಲಕ ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಹೋಗಿ ಅಪ್ರೋಚ್ ಮಾಡಿದಾಗ ಅವ್ರದ್ದು ಆಗ್ತಾನೆ ಇನ್ನೂ ಲಾಂಚ್ ಆಗಿತ್ತು. ಸೊ ಇನ್ನೊಂದು ಸ್ವಲ್ಪ ನನಗೆ ಟೈಮ್ ಬೇಕು, ಆಮೇಲೆ ಮಾಡೋಣ, ನಮ್ಮ ಇದರಲ್ಲೇ ಮಾಡೋಣ ಅಂತ ಹೇಳಿದರು ಪುನೀತ್ ಸರ್. ಆಮೇಲೆ ಇನ್ ಕೇಸ್ ಅದು ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಿದ್ವಿ, ಬಟ್ ನಮಗೆ ಅಷ್ಟೊತ್ತಿಗೆ ಟೈಮ್, I mean ನಾವು ರಿಲೀಸ್ ಮಾಡಬೇಕಾಗಿತ್ತು. ಸೊ ಅಟ್ಲೀಸ್ಟು ಅಂದರೆ ಬಂದು ನಾನು ಖಂಡಿತ ಲಾಂಚ್ ಮಾಡಿಕೊಡ್ತೀನಿ ಅಂತ ಅವರೇ ಅಂದರು. ಸೊ ಅವ್ರಿಗೆ ಮಾತು ಕೊಟ್ಟಂಗೆ ಬಂದು ಅವತ್ತು ನನ್ನ ಲೇಖ ಆಡಿಯೋನ ನಾವೇ ಅಂದರೆ ನಮ್ಮದೇ ಓನ್ ಕಂಪ್ನಿ ಮಾಡೋಣ ಅಂತ ಅಂದ್ಬಿಟ್ಟು ಲೇಖ ಆಡಿಯೋ ಅಂತ ಲಾಂಚ್ ಮಾಡಿದ್ವಿ. 6 to 6 ಅನ್ನೋದು ಮೊದಲನೇ ಮೂವಿ ಅವಾಗ ನಾವು ಲಾಂಚ್ ಮಾಡಿದ್ದು. ಅದಾದಮೇಲೆ ಒಂದಷ್ಟು ಮ್ಯೂಸಿಕ್ ಮಾಡಿದೆ, ಸಂಗೀತ ನಿರ್ದೇಶನಗಳು ಮಾಡಿದೆ. ಬಟ್ ನನ್ನ ಆಡಿಯೋ ಕಂಪ್ನಿನಲ್ಲಿ ನಾನು ಯಾವುದೂ ಅಷ್ಟಾಗಿ ಕೆಲಸ ಮಾಡಲಿಲ್ಲ. ಅದು ಒಂದ್ಸಲಿ ಒಂದು ಮೂವಿ ಬಂತು ಮತ್ತು ಹಾಗೆ ಅದು ಕೆಲಸ ಅಂದರೆ ಅದ್ರ ಒಳಗಡೆ ಏನೇನು ನಡೀತಿದೆ ಏನು ಅಂತ ನನಗೆ ತಿಳ್ಕೊಳಕ್ಕೆ ಸ್ವಲ್ಪ ಟೈಮ್ ಬೇಕಾಗಿತ್ತು. ಸೊ ಈಗ ಒಂದಷ್ಟು ಒಳಗಡೆ ವಿಷಯ ತಿಳ್ಕೊಬೇಕು ಮತ್ತು ಅದರಲ್ಲಿ ಒಂದಷ್ಟು ಕೆಲಸ ಮಾಡಬೇಕು ಅಂತಲೇ ಈಗ ನಮ್ಮದೇ ಮತ್ತೆ ರೀಲಾಂಚ್ ಮಾಡಿದ್ವಿ ಅದನ್ನು.
ಸೂಪರ್. ಈಗ ರೀಲಾಂಚ್ ಮಾಡಿದ್ದೀರಾ, ಸೊ ಅದ್ರ ಹೆಂಗಿರುತ್ತೆ, ಅದ್ರ ಕೆಲಸ ಹೆಂಗಿರುತ್ತೆ ಮುಂದಿನ ದಿನಗಳಲ್ಲಿ, ಯಾವ ರೀತಿ ವಿಭಿನ್ನವಾಗಿರುತ್ತೆ, ಯಾವ ರೀತಿ ವಿಭಿನ್ನವಾಗಿ ನಿಲ್ಲುತ್ತೆ ನಿಮ್ಮ ಸಂಸ್ಥೆ ಮುಂದಿನ ದಿನಗಳಲ್ಲಿ ಅಂತ ಹೇಳಿ?
ಲೇಖ ಆಡಿಯೋ ಅಂತ ಬಂದಾಗ ಒಂದು ನಾನು ಮಾಡುವಂಥ ಒಂದಷ್ಟು ಸಂಗೀತ ನಿರ್ದೇಶನದ ಬಂದಾಗ ಅದು ನಮ್ಮದೇ ಆಡಿಯೋ ಕಂಪ್ನಿನಲ್ಲಿ ರಿಲೀಸ್ ಮಾಡೋದು ಅಂತ. ಈಗ ಬಯಲು ಸೀಮೆನೂ ಆ್ಯಕ್ಚುಲಿ ಇದ್ರ ಮುಂಚೆ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದೆ, ಅದು ಇವಾಗ ನಮ್ಮ ಅಮೆಝಾನ್ ಪ್ರೈಮ್ ಕೂಡ ಬಂದಿದೆ ಆ ಮೂವಿ. ಸೊ ನನಗೆ ಅಂದರೆ ಹೇಳ್ಕೊಳಕ್ಕೆ ಒಂದು ಮೂವಿ ಇರಲಿಲ್ಲ, OTTನಲ್ಲಿ ಯಾವ್ದಾದ್ರು ಇದೆ ಅಂತ. ಸೊ ಬಯಲು ಸೀಮೆ ಇವಾಗ OTTಗೂ ಬಂದಿದೆ. ಸೊ ಅದರ ಹಾಡುಗಳನ್ನ ಕೂಡ ನಮ್ಮದೇ ಆಡಿಯೋ ಚಾನಲ್ನಲ್ಲಿ ಇದು ಮಾಡ್ತಾಯಿದ್ದೀವಿ. ಏನು ಅಂತಂದರೆ ಒಂದು ಮೂವಿಗೆ ಎಲ್ಲ I mean background ಸ್ಕೋರಿಂದ ಹಿಡಿದು ಸಾಂಗ್ಸು ಎಲ್ಲದೂ ವರ್ಕ್ ಮಾಡಿರ್ತೀವಿ. ಬಟ್ ನಾವು ಆಡಿಯೋ ಕಂಪ್ನಿ ಹತ್ರ ಹೋದಾಗ ನಮಗಲ್ಲಿ ಯಾವುದೇ ರೀತಿ ಅಂದರೆ ಅಷ್ಟಾಗಿ ನಮಗೆ ಬೆಲೆ ಸಿಗಲ್ಲ. ಅಂದರೆ ತುಂಬ ಸ್ಟಾರ್ ಕಾಸ್ಟ್ ಇರುವಂಥ ಹೀರೋ ಅಥವಾ ಇಂಥಬ್ರೆ ಸಿಂಗರ್ ಇದ್ದರೆ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಅದೆಲ್ಲ ಒಂದಷ್ಟು ನೋಡಿದಾಗ ನಿಜವಾಗ್ಲೂ ಒಳಗಡೆ ಏನು ನಡೆಯುತ್ತೆ ಏನು ಅನ್ನೋದು ನನಗೆ ಅವತ್ತಿಂದ ಅದೊಂದು ಏನು ತುಡಿತ ಶುರುವಾಗಿತ್ತು. ಸೊ ಇಲ್ಲ, ಯಾಕೆ ನಮ್ಮದೇ ಯಾಕೆ ಮಾಡಬಾರ್ದು ಮಾಡಿ. ಆಮೇಲೆ ಇವಾಗ ನನಗೆ ಒಂದೊಂದೇ ವಿಷಯ ಗೊತ್ತಾಗ್ತದೆ. ಅಂದರೆ ಆಡಿಯೋ ಪ್ಲ್ಯಾಟ್ಫಾರ್ಮ್ಸ್ಗೆ ಅಪ್ಲೋಡ್ ಮಾಡೋದಾಗಲಿ, ಅದನ್ನು ರೀಚ್ ಮಾಡಿಸೋದಾಗಲಿ, ಪ್ರಮೋಷನ್ ಮಾಡೋದಾಗಲಿ, ಸೊ ಎಲ್ಲ ಥರದ ಆಯಾಮಗಳನ್ನ ಇವಾಗ ತಿಳ್ಕೊತಾ ಇದ್ದೀನಿ. ಒಂಥರ ಖುಷಿ ಇದೆ ಮತ್ತು ಚಾಲೆಂಜಿಂಗ್ ಆಗೂ ಇದೆ.